Hi friends, welcome back to our channel. ಇವತ್ತಿನ ರೆಸಿಪಿ, ನಾವು ಒಂದೇ ರೀತಿ ಅಕ್ಕಿ ಇಡ್ಲಿ ತಿಂದು ಬೋರ್ ಆದಾಗ ಆರೋಗ್ಯಕರವಾಗಿರುವಂತಹ ಇಡ್ಲಿ ಇದು. 1 ಕಪ್ ಚಿರೋಟಿ ರವೆ ಇದ್ದರೆ ಆರಾಮಾಗಿ ನಾವು ತಟ್ಟೆ ಇಡ್ಲಿ ಮಾಡ್ಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ಈ ರೆಸಿಪಿ ಟ್ರೈ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಆ್ಯಂಡ್ ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ನಾನು ಹಾಕುವಂತಹ ವೀಡಿಯೋಸ್ ಎಲ್ಲ ನೋಟಿಫಿಕೇಷನು ನಿಮಗೆ ಬರುತ್ತೆ. ಓಕೆನಾ, ಈಗ ರೆಸಿಪಿ ನೋಡೋಣ. ನೋಡಿ, ಇಡ್ಲಿ ಎಷ್ಟು ಚೆನ್ನಾಗಿ ಎಷ್ಟು ಮೃದುವಾಗಿ ಬಂದಿದೆ. ನೀವು ಒಂದ್ಸಾರಿ ಟ್ರೈ ಮಾಡಿ ನೋಡಿ. ಇಲ್ಲಿ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಚಿರೋಟಿ ರವೆ ಅಥವಾ ಬಾಂಬೆ ರವೆ, ನೀವು ಯಾವ್ದು ಬೇಕಾದರೂ ತೊಗೊಬೋದು, ಬನ್ಸಿ ರವೆ ಬಿಟ್ಟು. ನೋಡಿ, ಈಗ 2 ಕಪ್ಪನ್ನು ನಾನು ಈ ಕಪ್ಪಲ್ಲಿ ರವೆಯನ್ನು ತೊಗೊಂಡಿದ್ದೀನಿ. ರವೆಯನ್ನು ತಗೊಂಡು ಈಗ ನೀರು ಹಾಕಿ ಬಿಡ್ತೀನಿ, ಒಂದು 2 ಸೆಕೆಂಡ್ ನೆನಿಲಿ. ಅಷ್ಟರಲ್ಲಿ ನೋಡಿ, ಉದ್ದಿನ ಬೇಳೆ 2 ಕಪ್ ರವೆಗೆ ಅರ್ಧ ಕಪ್ ಆಗೋಷ್ಟು ಉದ್ದಿನ ಬೇಳೆ, ಉದ್ದಿನ ಕಾಳು ತೊಗೊಂಡಿದ್ದೀನಿ ನಾವು. ನೀವು ಯಾವ್ದು ಬೇಕಾದರೂ ತೊಗೊಳ್ಬೋದು. ಅದ್ರ ಕಾಲು ಭಾಗದಷ್ಟು ಅವಲಕ್ಕಿ, ಇದಿಷ್ಟೇ. ಆನಂತರ ಸ್ವಲ್ಪ ಒಂದೇ 1 ಟೀ ಸ್ಪೂನ್ ಆಗೋಷ್ಟು ಸಬ್ಬಕ್ಕಿಯನ್ನು ತಗೊಳ್ಳಿ, ಪಾಯಸಕ್ಕೆ ಬಳಸ್ತೀರಲ್ವ ಆ ಸಬ್ಬಕ್ಕಿ. ಇದಿಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ತೊಳ್ಕೊಳ್ಳೋಣ. ಈ ರವೆ ಇಡ್ಲಿ ನಾವು ಮಾಡಬೇಕಾದ್ರೆ ಎಲ್ಲ ಅಕ್ಕಿ ಇಡ್ಲಿ ಮತ್ತು ದೋಸೆಗೆ ನೆನೆಸ್ಬೇಕಾದ್ರೆ ನಾವು 5 ಅವರ್ ಆದರೂ ನೆನೆಸೇ ನೆನೆಸ್ತೀವಿ. ಆದರೆ ರವೆ ಇಡ್ಲಿಗೆ ಇನ್ನೇನು 2 ಅವರಲ್ಲಿ ರುಬ್ತೀವಿ ಅನ್ನಂಗೆ ನೆನೆಸಿಟ್ಕೊಂಡ್ರೆ ಸಾಕಾಗುತ್ತೆ. ರವೆ ನೆನೆಸ್ಕೊಂಡಿದ್ದೀನಿ. ಹಾಗೆ ಉದ್ದಿನಬೇಳೆ ಮತ್ತು ಅವಲಕ್ಕಿ, ಸಬ್ಬಕ್ಕಿ ಇದಿಷ್ಟನ್ನು ಸಹ ನೆನೆಸಿಟ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿ ಒಂದು 2 ಅವರ್ ಬಿಟ್ಟಿದ್ದೆ. ನೋಡಿ, ಈಗ ರವೆ ಯಾವ ರೀತಿ ಅಂದರೆ ನೋಡಿ, ರವೆ ನೆಂದಾಗ ಚೆನ್ನಾಗಿ ಈ ರೀತಿ ನೀರು ಮೇಲಕ್ಕೆ ಬರುತ್ತೆ. ಹಾಗೆಯೇ ಉದ್ದಿನಬೇಳೆ ಮತ್ತು ಅವಲಕ್ಕಿ, ಸಬ್ಬಕ್ಕಿ ಇದನ್ನು ಸಹ ಚೆನ್ನಾಗಿ ನೆಂದಿದೆ. ರುಬ್ಬೋ ಪ್ರೊಸೆಸ್ ಅಂದರೆ ಆ ರವೆಯಲ್ಲಿರೋಂತಹ ನೀರೆಲ್ಲ ತೆಗೆದುಬಿಟ್ಟು ನೋಡಿ ಈ ರೀತಿ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ ರವೆಯನ್ನು. ರವೆ ಮತ್ತು ಅವಲಕ್ಕಿ ಉದ್ದಿನಬೇಳೆಯನ್ನು ಈಕ್ವಲಾಗಿ ಮಿಕ್ಸ್ ಮಾಡಿ ರುಬ್ಕೊಳ್ಳಿ. ಕರೆಕ್ಟಾಗಿ ಹಿಟ್ಟನ್ನೋದು ಹೊಂದ್ಕೊಳ್ಳುತ್ತೆ. ಗ್ರೈಂಡರ್ ಇದ್ದರೆ ನೀವು ಒಂದೇ ಸಲ ಹಾಕಿ ರುಬ್ಬಿದ್ರು ಇನ್ನೂ ಬೆಸ್ಟೆ. ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ಆದಷ್ಟು ಗಟ್ಟಿಗೆ ರುಬ್ಕೊಳ್ಳೋಣ. ರುಬ್ಬಿರೋ ಅಂತಹ ಮಿಶ್ರಣವನ್ನು ಈಗ ನಾನು ಒಂದು ಬೌಲ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ನುಣ್ಣಗೆ ರುಬ್ಕೊಳ್ಳಿ. ಎಷ್ಟು ನುಣ್ಣಗಾಗುತ್ತೆ ಅಷ್ಟು ನುಣ್ಣಗೆ ರುಬ್ಕೊಳ್ಳಿ ಚೆನ್ನಾಗಿ. ಈಗ ಎಲ್ಲ ಹಿಟ್ಟನ್ನು ಸೇಮ್ ಅದೇ ರೀತಿ ರುಬ್ಬಿ ನೋಡಿ, ಇಡ್ಲಿ ಮಾಡಬೇಕಾದ್ರೆ ಕರೆಕ್ಟಾಗಿ ಕೈಯಿಂದ ಈ ರೀತಿ ಮಿಕ್ಸ್ ಮಾಡಿಕೊಡ್ಬೇಕು. ಅದು ಏರ್ ಬಬಲ್ಸ್ ಬರುತ್ತೆ, ಅಷ್ಟರವರೆಗೂ ಚೆನ್ನಾಗಿ ಒಂದು 2 ಸೆಕೆಂಡ್ ಈ ರೀತಿ ಮಿಕ್ಸ್ ಮಾಡಿಬಿಟ್ರೆ ಇಡ್ಲಿ ಅನ್ನೋದು ಸೂಪರಾಗಿ ಬರುತ್ತೆ, ಈಕ್ವಲಾಗಿ ಮಿಕ್ಸ್ ಆಗುತ್ತೆ ಹಿಟ್ಟು. ಈಗ ನೋಡಿ, ಇದಕ್ಕೆ ಉಪ್ಪನ್ನು ಸೋಡಾವನ್ನು ಮತ್ತು ನಾನು ಸೇರಿಸ್ತಾ ಇಲ್ಲ. ಹಾಗೆ ಬರೀ ಹಿಟ್ಟನ್ನು ಮಿಕ್ಸ್ ಮಾಡಿ ಒಂದು ಪ್ಲೇಟನ್ನು ಮುಚ್ಚಿ ಒಂದು ಭಾರವಾಗಿರುವಂತಹ ಯಾವುದಾದ್ರೂ ಒಂದು ಕಲ್ಲನ್ನು, ಕುಟಾಣಿ ಕಲ್ಲನ್ನು ಇಟ್ಬಿಟ್ಟು ಒಂದು ನೈಟ್ ಪೂರ್ತಿ ಫರ್ಮೆಂಟೇಷನ್ ಆಗೋದಕ್ಕೆ ಒಂದು ಬೆಚ್ಚಗಿರೋ ಜಾಗದಲ್ಲಿ ಬಿಟ್ಟಿದೆ. ನೋಡಿ, ಈಗ ಬೆಳಗ್ಗೆ ನಾನೀಗ ಹಿಟ್ಟನ್ನು ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಬಿದೆ. ಯಾವುದೇ ರೀತಿ ನಾನು ಸೋಡಾ ಮತ್ತು ಈನೋ ಯಾವುದನ್ನು ಬಳಸಲಿಲ್ಲ, ನೋಡ್ತಾ ಇರ್ಬೋದು ನೀವು. ಯಾವಾಗಲೂ ಇಡ್ಲಿ ಮಾಡಬೇಕಾದ್ರೆ ಆ ಹಿಟ್ಟು ಏರ್ ಬಬಲ್ಸ್ ಬಂದ್ರೇ ಇಡ್ಲಿ ಚೆನ್ನಾಗಿ ಬರೋದು, ನಮಗೆ ಗೂಡು ಗೂಡಾದ ಇಡ್ಲಿ ಸಿಗೋದು. ಸೊ ಈ ರೀತಿ ನೀವು ಕರೆಕ್ಟಾಗಿ ಇದೇ ಪ್ರೋಸೆಸ್ಸಲ್ಲಿ ನೀವು ಮಾಡ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಹಿಟ್ಟು ಉಬ್ಬಿ. ಇದೇ ರೀತಿ ನೀವು ಮಾಡ್ಕೊಳ್ಳಿ. ಸೊ ಈಗ ಉಪ್ಪನ್ನು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಇಡ್ಲಿ ಮಾಡೋಂತಹ ಟೈಮಲ್ಲಿ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದು ಇಡ್ಲಿ ಹಿಟ್ಟಲ್ಲಿ ಒಂದೇ ಕಡೆ ನಿಂತ್ಕೊಂಡ್ಬಿಡುತ್ತೆ ಉಪ್ಪು, ಅದರಿಂದ ಕೈ ಆಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಟು ನೋಡಿ ಹಿಟ್ಟು ಈ ಹದದಲ್ಲಿ ಇರಬೇಕು ನಮಗೆ ಇಡ್ಲಿ ಮಾಡಬೇಕಾದ್ರೆ. ಈಗ ಪ್ಲೇಟ್ಗಳನ್ನು ತೊಗೊಂಡಿದ್ದೀನಿ ನಾನು ಇಡ್ಲಿ ಮಾಡೋದಕ್ಕೆ. ನಮಗೆ ಬಾಳೆ ಎಲೆ ಇದ್ರೂ ಓಕೆನೆ, ಬಾಳೆ ಎಲೆ ಇಲ್ಲ ಅಂದ್ರೂ ನೀವು ಇಡ್ಲಿ ಪ್ಲೇಟಲ್ಲಿ ಯಾವ ರೀತಿ ಇಡ್ಲಿ ಮಾಡೋದು ಅನ್ನೋದು ಎರಡು ರೀತಿಯೂ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಬಾಳೆ ಎಲೆಯಲ್ಲಿ ಮಾಡಿದ್ರೆ ಆರೋಗ್ಯಕ್ಕೂ ಚೆನ್ನಾಗಿರುತ್ತೆ. ಹಬೆಯಲ್ಲಿ ಬೇಯೋದ್ರಿಂದ ಆ ಎಲೆಯಲ್ಲಿರುವಂತಹ ಅದು ಏನಿರುತ್ತೆ, ಎಲೆಯಲ್ಲಿರುವಂತಹ ಘಮ ನಮಗೆ ಇಡ್ಲಿಯಲ್ಲಿ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ ಈ ರೀತಿ ಕಟ್ ಮಾಡಿಕೊಂಡು 4 ಪ್ಲೇಟ್ಗೆ ಮಾತ್ರ ನಾನು ಬಾಳೆ ಎಲೆ ಹಾಕಿ ಮಾಡ್ತೀನಿ. ಇನ್ನು 2 ಪ್ಲೇಟಲ್ಲಿ ಹಾಗೇ ಮಾಡ್ತೀನಿ. ಅದರಲ್ಲೂ ಡಿಮೋಲ್ಡ್ ಮಾಡೋದು ಬಾಳೆ ಎಲೆ ಹಾಕ್ದೇನೆ ಯಾವ ರೀತಿ ಅನ್ನೋದು ಎರಡು ರೀತಿಯೂ ತೋರಿಸ್ತೀನಿ. ನೋಡಿ ಇದು 2 ಪ್ಲೇಟು ಹಾಗೇ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ನಲ್ವ. ಸ್ವಲ್ಪನೇ ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ, ತುಪ್ಪ ಯಾವ್ದು ಬೇಕಾದರೂ ನೀವು ಸ್ಪ್ರೆಡ್ ಮಾಡ್ಕೊಳ್ಬೋದು. ನೋಡಿ ಈಗ ಪ್ಲೇಟ್ಗೆ ಇಡ್ಲಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಸೌಟಲ್ಲಿ 1.25 ಸೌಟ್ ಹಾಕ್ಕೊಳ್ಳಿ, ಕರೆಕ್ಟಾಗಿ ಇಡ್ಲಿ ಬರುತ್ತೆ. ಜಾಸ್ತಿ ದಪ್ಪನೂ ಬೇಡ, ತೆಳ್ಳನೂ ಬೇಡ, ಕರೆಕ್ಟಾಗಿ ಇಡ್ಲಿ ಬರುತ್ತೆ. ಬೇಯೋ ಅಷ್ಟೊತ್ತಿಗೆ ಅದು ಸ್ವಲ್ಪ ಊರುತ್ತೆ ಅಲ್ವಾ, ಇಡ್ಲಿ ಹಿಟ್ಟು ದಪ್ಪ ಬರುತ್ತೆ ಇಡ್ಲಿ. 1.5 ಸೌಟನ್ನು ಹಾಕ್ಕೊಳ್ಳಿ. ನೋಡಿ ಸ್ವಲ್ಪ ಹಿಟ್ಟನ್ನು ಹಾಕಿದ್ಮೇಲೆ ಈ ರೀತಿ ಟ್ಯಾಬ್ ಮಾಡಬೇಕು ಪ್ಲೇಟನ್ನು, ಆ ಇಡ್ಲಿ ಹಿಟ್ಟು ಕರೆಕ್ಟಾಗಿ ಎಲ್ಲ ಸ್ಪ್ರೆಡ್ ಆಗಲಿ ಅಂತ ಹೇಳಿ. ನೋಡಿ ಈಗ ಫೈನಲಿ ಇಡ್ಲಿ ಹಿಟ್ಟು ಪ್ಲೇಟ್ಗಳಿಗೆ ಹಾಕಿ ಬಿಟ್ಟಿದ್ದೀನಿ. ಈಗ ಸ್ಟ್ಯಾಂಡ್ಗೆ ಹಾಕಿ ಬೇಯಲಿಕ್ಕೆ ಬಿಡೋಣ.
ಮೊದಲೇ ಇಡ್ಲಿ ಕುಕ್ಕರಲ್ಲಿ ನೀರನ್ನು ಹಾಕಿ ಸ್ವಲ್ಪ ಬಿಸಿ ಆಗಲಿಕ್ಕೆ ಬಿಟ್ಟಿದ್ದೆ. ಈಗ ನಾವು ಹಾಕ್ಕೊಂಡಿರೋಂತಹ ಇಡ್ಲಿ ಪ್ಲೇಟ್ಗಳ ಸ್ಟ್ಯಾಂಡನ್ನು ಇಟ್ಬಿಟ್ಟು 10 ನಿಮಿಷ ಸ್ಟವನ್ನು ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಬೇಯಿಸ್ಕೊಳ್ಳೋಣ. ನೋಡಿ, ಈಗ ಇಡ್ಲಿ ಬೆಂದಿದೆ. 10 ನಿಮಿಷ ಆಗಿದ ನಂತರ ನಾನು ಇಡ್ಲಿ ಸ್ಟ್ಯಾಂಡನ್ನು ತೆಗಿತಾ ಇದ್ದೀನಿ. ಬೆಂದಿದೆ. 10 ನಿಮಿಷ ಕರೆಕ್ಟಾಗಿ ಬೇಯುತ್ತೆ. ನಾವು ಈ ರೀತಿ ಮುಟ್ಟಿದ್ರೆ ಕೈಗೆ ಅಂಟೋದಿಲ್ಲ ಇಡ್ಲಿ. ನಮಗೆ ಅದನ್ನು ನೋಡಬೇಕಾದ್ರೇ ಗೊತ್ತಾಗುತ್ತೆ. ಇಡ್ಲಿಯನ್ನು ನೋಡಿದ ತಕ್ಷಣವೇ ಬೆಂದಿದೆ ಅಂತ ನಮ್ಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಸೊ ಈಗ ನೋಡಿ, ಬೆಂದಿರೋಂತಹ ಇಡ್ಲಿ ಪ್ಲೇಟ್ಗಳನ್ನೆಲ್ಲ ನಾನು ತೆಗಿತಾ ಇದ್ದೀನಿ. ನೋಡಿ, ನಮಗೆ ಇಡ್ಲಿ ಬೇಗ ಡಿಮೋಲ್ಡ್ ಆಗಬೇಕಾದ್ರೆ ಈ ರೀತಿ ಒಂದು ಪ್ಲೇಟಲ್ಲಿ ನೀರನ್ನು ಇಟ್ಬಿಟ್ಟು ಅದರಲ್ಲಿ ಬೆಂದಿರೋಂತಹ ಇಡ್ಲಿ ಪ್ಲೇಟ್ಗಳನ್ನು ಇಟ್ಟರೆ ಬೇಗ ಡಿಮೋಲ್ಡ್ ಮಾಡ್ಕೊಬೋದು. ಸೊ ಹಾಗೆಯೇ ಕಿತ್ತೋಗೋದಿಲ್ಲ ಇಡ್ಲಿ, ಕರೆಕ್ಟಾಗಿ ಬರುತ್ತೆ ನಮಗೆ. ಬೇಗ ಅರ್ಜೆಂಟ್ ಇದ್ದಂಗೆ ಬೆಳಗ್ಗೆ ಟೈಮ್ ಈ ರೀತಿ ಮಾಡ್ಕೊಳ್ಬೋದು. ನಿಮಗೆ ಟೈಮ್ ಇದ್ದರೆ ಹಾಗೆಯೇ ಬಿಸಿ ಕಮ್ಮಿ ಆಗೋವರೆಗೂ ಇದ್ದೂ ಡಿಮೋಲ್ಡ್ ಮಾಡ್ಕೊಬೋದು. ನಿಮ್ಗೆ ಯಾವ ರೀತಿ ಅನಿಸುತ್ತೋ ಆ ರೀತಿ ಮಾಡ್ಕೊಳ್ಳಿ. ನೋಡಿ, ಈಗ ಇಡ್ಲಿ ಡಿಮೋಲ್ಡ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಬಾಳೆ ಎಲೆ ಹಾಕಿರೋಂತಹ ಇಡ್ಲಿ, ಇದು ನಿಮಗೆ ಡಿಮೋಲ್ಡ್ ಮಾಡಿ ತೋರಿಸ್ತಾ ಇರೋದು. ಹಾಗೆ ಖಾಲಿ ಪ್ಲೇಟ್ಗೆ ನಾನು ಹಿಟ್ಟು ಹಾಕಿದ್ದಿದ್ದು ಅದು ಬೇರೆ ಸಪ್ರೇಟಾಗಿದೆ, ಅದನ್ನು ನಿಮಗೆ ಡಿಮೋಲ್ಡ್ ಮಾಡಿ ತೋರಿಸ್ತೀನಿ. ನೋಡಿ, ಇಡ್ಲಿ ಎಷ್ಟು ಚೆನ್ನಾಗಿ ಬಂದಿದೆ. ಶೈನಿಂಗ್ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಅವಲಕ್ಕಿ ಮತ್ತು ನಾವು ಸಬ್ಬಕ್ಕಿ ಹಾಕಿರ್ತೀರಲ್ವ, ಅದರಿಂದ ತುಂಬ ಚೆನ್ನಾಗಿ ಬರುತ್ತೆ ಇಡ್ಲಿ. ನೀವು ದಯವಿಟ್ಟು ಒಂದು ಸಾರಿ ಟ್ರೈ ಮಾಡಿದ್ರೇ ನಿಮ್ಗೆ ಗೊತ್ತಾಗೋದು, ನಿಜವಾಗ್ಲೂ ಚೆನ್ನಾಗಿ ಬರುತ್ತೆ. ಹಾಗೆ ಹೆಲ್ದಿಯಾಗೂ ಇರುತ್ತೆ. ನೈಟಲ್ಲೂ ಸಹ ನಾವು ವೆಯ್ಟ್ ಕಮ್ಮಿ ಆಗಿರುತ್ತೆ, ಆರಾಮಾಗಿ ತಿನ್ಬೋದು. ನಮಗೆ ಒಂದು ಹೆಲ್ದಿ ಡಿನ್ನರ್ ಅಂತಲೇ ಹೇಳ್ಬೋದು. ನೋಡಿ, ಎಷ್ಟು ಗೂಡು ಗೂಡಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ನಾನು ಬಾಳೆ ಎಲೆ ಎಲ್ಲ ಹಾಕಿರೋಂತಹ ಇಡ್ಲಿ ಅಂತ ಮೊದಲೇ ಹೇಳಿದ್ನಲ್ವ. ನೋಡಿ, ಹಾಗೆ ಪ್ಲೈನಾಗಿ ನಾನು ಮಾಡಿದ್ನಲ್ವ, ಅದನ್ನು ಸಹ ಡಿಮೋಲ್ಡ್ ಮಾಡಿ ತೋರಿಸ್ತಾ ಇದ್ದೀನಿ. ನೀರಲ್ಲಿ ಇಟ್ಬಿಡಿ, ಕರೆಕ್ಟಾಗಿ ಬರುತ್ತೆ. ನೋಡಿದ್ರ, ಒಂದು ಚಾಕುಯಿಂದ ಈ ರೀತಿ ತೆಗೆದ್ರೆ ನಿಧಾನಕ್ಕೆ ಸ್ವಲ್ಪ ಸಮಾಧಾನವಾಗಿ ನಿಧಾನಕ್ಕೆ ಈ ರೀತಿ ತೆಗೆದ್ರೆ ಇಡ್ಲಿ ಅನ್ನೋದು ಸೂಪರಾಗಿ ಡಿಮೋಲ್ಡ್ ಆಗುತ್ತೆ. ಹಾಗೆ ಅಷ್ಟೇ ಚೆನ್ನಾಗಿರುತ್ತೆ. ನಮ್ಗೆ ಆರೋಗ್ಯಕ್ಕೆ ರವೆ ಅದೆಲ್ಲ ಉಪಯೋಗಿಸೋದ್ರಿಂದ ತುಂಬಾ ಒಳ್ಳೆಯದು. ಡೈಲಿ ನಾವು ಅಕ್ಕಿ ಬಳಸೋದ್ರಿಂದ ಈವನ್ ಶುಗರು ಎಲ್ಲರಿಗೂ ಇರೋರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ ಇಡ್ಲಿ. ನೋಡಿದ್ರಲ್ವಾ, ಇಡ್ಲಿ ಎಷ್ಟು ಸೂಪರಾಗಿ ಬಂದಿದೆ. ನಾನು ಇದ್ರ ಜೊತೆ ಕೆಂಪು ಚಟ್ನಿ ಮಾಡಿದ್ದೆ, ಕಡಲೆಬೇಳೆ ಚಟ್ನಿ. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.